ಪ್ರವಾದಿ ಮೊಹಮ್ಮದರು ದೇವನ ಪ್ರವಾದಿ. ಪ್ರವಾದಿ ಅಂದ್ರೆ ಇಸ್ಲಾಮಿನ ಶಿಕ್ಷಣದಂತೆ ಈ ಜಗತ್ತಿಗೆ ಒಂದು ಲಕ್ಷಕ್ಕೆ ಮಿಗಿಲಾದ ಪ್ರವಾದಿಗಳು ಬಂದಿದ್ದಾರೆ. ಪ್ರವಾದಿ ಅಂದರೆ ಒಬ್ಬ ಮನುಷ್ಯ ತಾನು ಸ್ವಯಂ ಗಳಿಸುವಂತಹ ಒಂದು ಸ್ಥಾನ ಅಲ್ಲ. ಇಸ್ಲಾಮಿನ ಶಿಕ್ಷಣದಂತೆ ಒಬ್ಬ ಮನುಷ್ಯ ಎಷ್ಟು ಒಳ್ಳೆಯವನಾದರೂ, ಏನೆಲ್ಲ ಸಾಧನೆಗಳನ್ನು ಮಾಡಿದ್ರು ಅವರಿಗೆ ಪ್ರವಾದಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸಂತ ಆಗಬಹುದು, ಒಬ್ಬ ಸಜ್ಜನ ಆಗಬಹುದು, ಒಬ್ಬ ಮಹಾಪುರುಷ ಆಗ್ಬಹುದು. ಆದರೆ ಒಬ್ಬ ಮನುಷ್ಯ ಎಷ್ಟೆಲ್ಲ ಸಾಧನೆಗಳನ್ನು ಮಾಡಿದ್ರು ಅವರಿಗೆ ಪ್ರವಾದಿ ಎಂಬ ಸ್ಥಾನಕ್ಕೆ ಏರ್ಲಿಕ್ಕೆ ಸಾಧ್ಯವೇ ಇಲ್ಲ. ಬದಲಾಗಿ ಪ್ರವಾದಿ ಎಂಬುದು ದೇವನು ವಿಶೇಷವಾಗಿ ಕೊಡುವಂತಹ ಒಂದು ಸ್ಥಾನಮಾನ, ಅದು ಸ್ವಯಂ ಗಳಿಸುವಂತಹ ಒಂದು ಸ್ಥಾನ ಅಲ್ಲ. ಪ್ರವಾದಿ ಜಗತ್ತಿಗೆ ಬಂದ ಒಂದು ಲಕ್ಷದ ಇಪ್ಪತ್ತ ನಾಲ್ಕು ಸಾವಿರ ಪ್ರವಾದಿಗಳು ಕೂಡ ಅವರು ಸ್ವತಃ ತಾವು ಪ್ರವಾದಿಗಳು ಅಂತ ಹೇಳಿಕೊಂಡವರಲ್ಲ, ಅಥವಾ ಅವರು ಸಾಧನೆಗಳ ಮೂಲಕ ಆ ಸ್ಥಾನಕ್ಕೆ ಏರಿದವರಲ್ಲ. ಅವರು ಧಾರಾಳ ಸಾಧನೆಗಳನ್ನು ಮಾಡಿದ್ದಾರೆ. ಅವರ ಬದುಕು ಸಂಪೂರ್ಣವಾಗಿ ಎಲ್ಲ ಕೆಡುಕುಗಳಿಂದ ಮುಕ್ತವಾದ ಬದುಕು. ಆದರೆ ಪ್ರವಾದಿತ್ವ ಎಂಬುದು ದೇವನು ವಿಶೇಷವಾಗಿ ಕೊಡುವಂತಹ ಒಂದು ಸ್ಥಾನಮಾನ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಜಗತ್ತಿಗೆ ಬಂದ ಕೊನೆಯ ಪ್ರವಾದಿ. ಇತಿಹಾಸದ ಬೆಳಕಿನಲ್ಲೇ ಅವರು ಬದುಕಿದವರು. ಅವರು ಜಗತ್ತಿನಲ್ಲಿ ಒಂದು ಸಮಾಜವನ್ನು ಕಟ್ಟಿ ಬೆಳೆಸಿದ್ದಾರೆ. ಆ ಸಮಾಜ ಮಾನವ ಕುಲ ಯಾವುದನ್ನೆಲ್ಲ ಒಳಿತು ಅಂತ ತಿಳಿಯುತ್ತದೆಯೋ ಆ ಎಲ್ಲ ಒಳಿತುಗಳು ಇದ್ದ ಸಮಾಜ. ಮಾನವ ಕುಲ ಯಾವುದನ್ನೆಲ್ಲ ಕೆಡುಕು ಅಂತ ತಿಳಿಯುತ್ತದೆಯೋ ಆ ಎಲ್ಲ ಕೆಡುಕುಗಳಿಂದಲೂ ಮುಕ್ತವಾಗಿದ್ದಂತಹ ಒಂದು ಸಮಾಜ. ಆ ಸಮಾಜದ ಕೇಂದ್ರ ಬಿಂದು ಮನುಷ್ಯ. ಸ್ವಾಮೀಜಿಯವರು ಬಹಳ ಸುಂದರವಾಗಿ, ಮಾರ್ಮಿಕವಾಗಿ, ಅರ್ಥಪೂರ್ಣವಾಗಿ ಹೇಳಿದರು. ಪ್ರವಾದಿಯವರು ಬೆಳೆಸಿದ ಸಮಾಜದ ಕೇಂದ್ರ ಬಿಂದು ಒಬ್ಬ ಮನುಷ್ಯ, ಒಬ್ಬ ಸಜ್ಜನ, ವ್ಯಾಲ್ಯೂಸ್ಗಳಿರುವ, ಘನತೆ ಇರುವ, ಗೌರವ ಇರುವ, ಈ ಜಗತ್ತಿಗೆ ಉಪಕಾರಿಯಾದಂತಹ ಒಬ್ಬ ಮನುಷ್ಯ. ಮನುಷ್ಯನಿಗೆ ಗೌರವ ಇರುವ ಸಮಾಜ ಅದು, ಮನುಷ್ಯನಿಗೆ ಘನತೆ ಇರುವ ಸಮಾಜ ಅದು.
ಮನುಷ್ಯನಿಗೆ ನ್ಯಾಯ ಸಿಗುವ ಸಮಾಜ ಅದು. ಮಹಿಳೆಯರಿಗೆ ಸಂಪೂರ್ಣವಾಗಿ ಸುರಕ್ಷತೆ ಇದ್ದಂತಹ ಸಮಾಜ ಅದು. ದೇವರ ಹೆಸರಲ್ಲಿ ಯಾರು ಯಾರನ್ನು ಮೋಸ ಮಾಡಲಿಕ್ಕೆ ಸಾಧ್ಯವೇ ಇಲ್ಲದಿದ್ದ ಸಮಾಜ. ದೇವರ ಹೆಸರಲ್ಲಿ ನಿಮ್ಮನ್ನು ಮೋಸ ಮಾಡುವುದು ಬಹಳ ಸುಲಭ. ಪ್ರವಾದಿ ಮೊಹಮ್ಮದರ ಅತ್ಯಂತ ದೊಡ್ಡ ಸಾಧನೆ ಯಾವುದು ಅಂತ ಕೇಳಿದ್ರೆ, ಅವರು ಜಗತ್ತನ್ನು ಬಿಟ್ಟು ಹೋಗಿ ಹದಿನೈದು ಹದಿನಾಲ್ಕು ಶತಮಾನಗಳು ಕಳೆದು ಹೋಯಿತು. ಇವತ್ತಿಗೂ ಪ್ರವಾದಿ ಮೊಹಮ್ಮದರು ಪೂಜಿಸಲ್ಪಡುವ, ಆರಾಧಿಸಲ್ಪಡುವ ದೇವರಾಗಲಿಲ್ಲ, ಅವರು ಮನುಷ್ಯರಾಗಿಯೇ ಉಳಿದಿದ್ದಾರೆ.